ಫ್ರೀಡಮ್ ಟಿವಿಯಲ್ಲಿ ಇವತ್ತು ದೇವು ಲಮಾಣಿ ಅಂತೇಳಿ ಮೂಲತಃ ಗದಗ್ನವರು, ಅವರು ಇವತ್ತು ಒಂದು ಸಾಂಗ್ಸನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಅದು ಕೂಡ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಬಿಡಬೇಡ ಸಖಿ ನನ್ನ ಕೈಯ ಅಂತೇಳಿ ಈ ಒಂದು ಸಾಂಗ್ಸನ್ನು, ಈ ಒಂದು ಆಲ್ಬಮ್ ಸಾಂಗ್ಸನ್ನು ಫ್ರೀಡಮ್ ಟಿವಿಯ ಎಂ ಡಿ ಆಗಿರುವಂತಹ ಎಲ್ ಎಂ ನಾಗರಾಜ್ ಅವರು ಅವರು ಈ ಒಂದು ಸಾಂಗ್ಸನ್ನು ಬಿಡುಗಡೆ ಮಾಡ್ತಾರೆ. ಜೊತೆಗೆ ದೇವು ಲಮಾಣಿಯವರು ಕೂಡ ಈ ಒಂದು ಸಾಂಗ್ಸನ್ನು ಕೂಡ ಹಾಡುವಂಥ ಒಂದು ಕೆಲಸವನ್ನು ಕೂಡ ಮಾಡ್ತಾರೆ.
ಮಕರ ಸಂಕ್ರಾಂತಿ ಹಬ್ಬದ ನಿಮಿತ್ತ ಫ್ರೀಡಮ್ ನ್ಯೂಸ್ ಚಾನೆಲ್ ನೇತೃತ್ವದಲ್ಲಿ ದೇವು ಲಮಾಣಿ ಯೂಟ್ಯೂಬ್ ಚಾನಲ್ದಲ್ಲಿ ಬಿಡುಗಡೆ ಮಾಡಲಾಗಿದೆ. ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿ. ಬಿಡಬೇಡ ಸಖಿ ನನ್ನ ಕೈಯ, ಜುಮ್ಮಂತಿದೆ ನನ್ನ ಮೈಯ. ಬಿಡಬೇಡ ಸಖಿ ನನ್ನ ಕೈಯ, ಜುಮ್ಮಂತಿದೆ ನನ್ನ ಮೈಯ. ದೂರ ನಿಂತ ನಗಬ್ಯಾಡ, ದೂರ ನಿಂತ ನಗಬ್ಯಾಡ, ಮತ್ತ ಏರೈತಿ ಮೈಯಾಗ. ಬಿಡಬೇಡ ಸಖಿ ನನ್ನ ಕೈಯ, ಜುಮ್ಮಂತಿದೆ ನನ್ನ ಮೈಯ, ಜುಮ್ಮಂತಿದೆ ನನ್ನ ಮೈಯ. ಬಿಡಬೇಡ ಸಖಿ ನನ್ನ ಕೈಯ, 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 ಜುಮ್ಮಂತಿದೆ ನನ್ನ ಮೈಯ. ದೂರ ನಿಂತ ನಗಬ್ಯಾಡ, ದೂರ ನಿಂತ ನಗಬ್ಯಾಡ, ಮತ್ತ ಏರೈತಿ ಮೈಯಲ್ಲ. ಬಿಡಬೇಡ ಸಖಿ ನನ್ನ ಕೈಯ, ಜುಮ್ಮಂತಿದೆ ನನ್ನ ಮೈಯ. ಬಿಡಬೇಡ ಸಖಿ ನನ್ನ ಕೈಯ, ಜುಮ್ಮಂತಿದೆ ನನ್ನ ಮೈಯ.
ನೋಡೋರಲ್ಲ ವೀಕ್ಷಕರೇ, ಇದು ಬಿಡಬೇಡ ಸಖಿ ನನ್ನ ಕೈಯ ಒಂದು ಸಾಂಗ್ಸು. ಈ ಒಂದು ಸಾಂಗ್ಸನ್ನು ಈಗ ಫ್ರೀಡಮ್ ಟಿವಿಯ ಎಂ ಡಿ ಆಗಿರುವಂತಹ ಎಲ್ ಎಂ ನಾಗರಾಜ್ ಅವರು ಈ ಒಂದು ಸಾಂಗ್ಸನ್ನು ಇವತ್ತು ರಿಲೀಸ್ ಮಾಡಿಕೊಟ್ಟಿರುವಂಥದ್ದು. ಜೊತೆಗೇನಂತಂತಂದರೆ ಇಲ್ಲಿ ಈಗಾಗಲೇ ಹನುಮಂತ ಲಮಾಣಿ ಬಿಗ್ ಬಾಸಲ್ಲಿ ಸಾಕಷ್ಟು ಫೇಮಸ್ ಆಗಿರುವಂತಹ ಒಬ್ಬ ಪ್ರತಿಭಾನ್ವಿತ ಗಾಯಕ. ಸೊ ಅವರಂತೆಯೇ ಕೂಡ ಈಗ ನಮ್ಮ ದೇವು ಲಮಾಣಿಯವರು ಕೂಡ ಯಶಸ್ಸನ್ನು ಕೂಡ ಸಾಗಲಿ, ಜೊತೆಗೆ ಅವ್ರಿಗೆಲ್ಲರೂ ಅವರ ಅಂದರೆ ಅವರ ಒಂದು ಪ್ರಾಜೆಕ್ಟ್ಗಳೇನಿದಾವಲ್ಲ ಅದೆಲ್ಲವೂ ಕೂಡ ಸಕ್ಸಸ್ ಆಗಲಿ ಅಂತೇಳಿ ನಾವು ಕೂಡ ಆಶಿಸೋಣ.